ವರ್ಷವಿಡೀ ಓದು, ಹೋಂವರ್ಕ್, ಪರೀಕ್ಷೆ ಎಂದು ಬಿಜಿಯಾಗಿದ್ದ ಮಕ್ಕಳಿಗೆ ಇದೊಂದು ಸಿಹಿ ಸುದ್ದಿ. ಏನು ಅಂತೀರಾ? gudibande ಪೊಲೀಸ್ ಠಾಣೆ ರಸ್ತೆಯ ನ್ಯೂ ವಿಷನ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಬೇಸಿಗೆ ರಜೆಯ ಸಲುವಾಗಿ ಚೈತ್ರದ ಚಿಟ್ಟೆಗಳು ಬೇಸಿಗೆ ಶಿಬಿರವನ್ನು ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೆ ಆಯೋಜಿಸಲಾಗಿದೆ. ಗಣಿತ, ಸ್ಪೋಕನ್ ಇಂಗ್ಲಿಷ್, ಸಂಗೀತ ಮತ್ತು ನೃತ್ಯ, ವಿಜ್ಞಾನ, ಕಲೆ, ಕರಕುಶಲ ಸೇರಿದಂತೆ ವಿವಿಧ ಆಯಾಮಗಳಲ್ಲಿ ಒಂದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ನುರಿತ ಶಿಕ್ಷಕರಿಂದ ತರಬೇತಿ ಹಾಗೂ ಶಿಕ್ಷಣ ನೀಡಲಾಗುವುದು.
ಬೇಸಿಗೆ ಶಿಬಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ತರಗತಿ ಒಂದರಿಂದ ಹತ್ತನೇ ತರಗತಿಯವರೆಗೂ. ಇದನ್ನು ಹಮ್ಮಿಕೊಂಡಿರ್ತಕ್ಕಂತಹ ಸಮಯ ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೆ. ಈ ಒಂದು ಬೇಸಿಗೆ ಶಿಬಿರದಲ್ಲಿ ನಾವು ಕಲಿಸ್ಕೊಡ್ತಕ್ಕಂತಹ ವಿಷಯಗಳ ವಿವರ ಈ ರೀತಿ ಇರುತ್ತದೆ. ಗಣಿತ, ವಿಜ್ಞಾನ, ಆಂಗ್ಲ ಭಾಷೆ ಕಲಿಕೆ ಮತ್ತು ಸಂಗೀತ, ನೃತ್ಯ, ಕಲೆ, ಕರಕುಶಲ ಕಲೆ ಹಾಗೂ ಇತರೆ ಚಟುವಟಿಕೆಗಳನ್ನು ಸಹ ಹೇಳಿಕೊಡಲಾಗುತ್ತದೆ.
ದಿನಾಂಕ ಏಪ್ರಿಲ್ ಹದಿನೈದರಂದು ಈ ಬೇಸಿಗೆ ಶಿಬಿರ ಪ್ರಾರಂಭವಾಗಲಿದ್ದು, ಆಸಕ್ತರು ಶಿಬಿರದಲ್ಲಿ ಸೇರ್ಪಡೆಯಾಗಬಹುದು ಎಂದು ಶಿಬಿರದ ಆಯೋಜಕರು ತಿಳಿಸಿದ್ದಾರೆ.
ಈ ಒಂದು ಬೇಸಿಗೆ ಶಿಬಿರವನ್ನು ಸ್ಪ್ರಿಂಗ್ ಸಾಫ್ಟ್ ಲ್ಯಾಬ್ಸ್ ನವರೊಂದಿಗೆ ಸಹಯೋಗದಲ್ಲಿ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯ ವತಿಯಿಂದ ಆಯೋಜಿಸಲಾಗಿದ್ದು, ಈ ಒಂದು ಶಿಬಿರ ನಡೆಯುವ ಸ್ಥಳ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆ, gudibande ಪೊಲೀಸ್ ಸ್ಟೇಷನ್ ರೋಡ್. ಈ ಒಂದು ಮೂವತ್ತು ದಿನಗಳ ಶಿಬಿರಕ್ಕೆ ತಮ್ಮ ಮಕ್ಕಳನ್ನ ಇಂದೇ ಕಳುಹಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.